ಇದ್ರು ನೈನ್ಟೀನ್ ಫಾರ್ಟಿ ಸೆವೆನ್ ನಂತರ ಎಲ್ಲೂ ಆಗಿಲ್ಲ ಅಂತ. ನಾನು ಕಾಶ್ಮೀರಿ ಪಂಡಿತರ ಅನುಭವಿಸಿದ್ದನ್ನು ನೋಡಿದ್ರೆ nineteen ninety madam, it was thirty two years ago. ಅವ್ರಿಗೆ ಮತಾಂತರಕ್ಕೆ ಒತ್ತಾಯ ಆಗಲಿಲ್ವಾ? ಅವ್ರ ಮೇಲೆ ಹಿಂಸೆ ಆಗಲಿಲ್ವಾ? ಅವ್ರಿಗೆ ಏನು ಒತ್ತಡ ಹಾಕಿದ್ರು? I mean ನನ್ನ ಮತಾಂತರನ ಮತಾಂತರ ನಾವು ಮತಾಂತರದ ವಿಷಯ ಮಾತಾಡ್ತಾ ಇದ್ದೀವಿ ಸರ್, ಒತ್ತಾಯಪೂರ್ವಕ ಮತಾಂತರದ ವಿಷಯ.
ಹಾಂ, ಅಲ್ಲಿ ಹೌ ಹೌದ್ರಿ, ನೀವು ನೋಡಿ ಅವ್ರು ಹೇಳಿ ಕೇಳಿದ್ದು ಅವ್ರು ಕೇಳಿದ್ದು ಒಳ್ಳೇದಾಯಿತು ಕೇಳಿದ್ದು ಒಳ್ಳೇದಾಯಿತು. ಗೋಧ್ರಾದಲ್ಲಿ ಅಯೋಧ್ಯೆಗೆ ಹೋಗಿ ಬರ್ತಿದ್ದಂಥ ಕರಸೇವಕರನ್ನ ಪೆಟ್ರೋಲ್ ಹಾಕಿ ಜೀವಂತವಾಗಿ ಸುಡ್ತಾರೆ. ಭಾರತದಲ್ಲಿ ಏಯ್ಟಿ ಪರ್ಸೆಂಟ್ ಹಿಂದೂಗಳೇ ಇರೋ ಕಡೆಗಳಲ್ಲಿ ಯಾರ್ರೀ ಇದನ್ನು ಯಾರ್ರೀ ಇದನ್ನು ಸಹಿಸ್ಕೊಳಕ್ಕಾಗತ್ತೆ? ಯಾರು
ಸರ್, ನಮ್ಮಲ್ಲಿ
ಓಕೆ ಓಕೆ ಓಕೆ,
ಸಹಿಸ್ಕೊಳಕ್ಕಾಗತ್ತೆ?
ಸತ್ತಿರೋರ್ಗೆ ಸುಟ್ಟಲ್ಲ ಸರ್, ನಾವು ಬದುಕಿರೋರ್ನ ನಾವು ಸುಟ್ಟಿಲ್ಲ
ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ,
ಸರ್.
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ನೀವೇನಂದರೆ ನೀವೇನು ಅಂದರೆ
ಪ್ಲೀಸ್,
ಡೆತ್ ಸೆಂಟೆನ್ಸ್ ಆಯ್ತು ರೀ.
ಅಲ್ರಿ
ನಮ್ಮಲ್ಲಿ ಸತ್ತಿರೋರ್ಗೆ ನಾವು ಸುಟ್ಟಲ್ಲ.
Abdul Razak, no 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 Abdul Razak please please, death sentence ಆಗಿದೆ ಅಬ್ದುಲ್ ರಜಾಕ್.
ರೀ ಅಲ್ರಿ ಹಂಗಿದ್ರೆ ನೋಡ್ರಿ ಒಂದು ನೋಡಿ, ನಿಮಗೆ ನೀವು ನೀವೇ ನೀವೇನಂದರೆ ನೀವು ನೀವು ನೋಡಿ ಭಾಳ ಬುದ್ಧಿವಂತಿಕೆಯಿಂದ ಕೆಲವ್ರನ್ನ ನೀವು ಡಿಬೇಟ್ ಮಾಡ್ತೀರಿ.
ವಿತಂಡವಾದಗಳು ಬೇಡ, ವಿತಂಡವಾದಗಳು ಬೇಡ. ನಾನು ಆವ ಆವಾಗಿಂದ ಆವಾಗಿಂದ
ಅದು ಪಾಕಿಸ್ತಾನದಲ್ಲಾಗೋದು, ಅಲ್ಲಿ ಅಫ್ಘಾನಿಸ್ತಾನದಲ್ಲಾಗೋದು, ಅದು ಕಾಶ್ಮೀರದಲ್ಲಾಗೋದು, ಇಲ್ಲಿ ನಾವು ಇದನ್ನು ಹಮಾರ ಮುಲ್ಖೆ, ನಾವಿಲ್ಲಿ ಅಣ್ಣ ತಮ್ಮದರಂಗಿರ್ತೀವಿ ಅಂತ ಹೇಳ್ತೀರಿ. ಆದರೆ ಅಲ್ಲಿ ಮಾಡೋದು ಕೂಡ ಇಸ್ಲಾಂ ಹೆಸರಿನಲ್ಲಿ, ಅಲ್ಲಿ ಮಾಡೋದು ಕೂಡ ಕುರಾನ್ ಹೆಸರಿನಲ್ಲಿ, ಅಲ್ಲಿ ಮಾಡೋದು ಕೂಡ ಪೈಗಂಬರ್ ಹೇಳಿದ್ದಾರೆ ಅಂತ ಅದು ನಮಗೆ ಭಯ ಹುಟ್ಟಿಸೋದು ಅಲ್ರಿ.
ಓಕೆ ಓಕೆ ಅಲ್ಲ ಅಲ್ಲ ಕೊನೆ
ಅವ್ರಿ ಅವ್ರಿಗೇನಂದರೆ ಆ ಪ ಅಲ್ಲಿ ಅಲ್ಲಿಯ ಪೈಗಂಬರ್ ಬೇರೆ, ಅಲ್ಲಿಯ ಕುರಾನ್ ಬೇರೆ, ಅಲ್ಲಿಯ ಇಸ್ಲಾಂ ಬೇರೆ ಅಂತ ನೀವು ಹೇಳಿದ್ರೆ ದೇಶ ಅಲ್ಲಿ ನೀವು ವರ್ತನೆಗಳು ನೋಡಿ, ನಂಬರ್ ಜಾಸ್ತಿ ಆಗ್ತಾ ಇದ್ದಂಗೆ ವರ್ತನೆಗಳು ಬದಲಾಗತ್ತೆ ಅನ್ನೋದನ್ನು ನೀವು ಮಾಲ್ಡಾದಲ್ಲಿ ನೋಡ್ಬೋದು, ನಮ್ಮದೇ ದೇಶದೊಳಗೆ ಕಾಶ್ಮೀರದೊಳಗೆ ನೋಡ್ಬೋದು.
okay okay yes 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 yes.
ಯಾಕೆ ವರ್ತನೆಗಳು ಬದಲಾಗತ್ತೆ? ಯಾಕೆ ಬದಲಾಗಬೇಕು? ಯಾಕೆ ಬದಲಾಗಬೇಕು? ಈಗ ನೀವು ಐದು ಜನ ಇರೋರ್ನು ನಾವು ನಮ್ಮವರು ಅಂತ ಕಂಡಿದ್ದೀವಲ್ಲ, ಯಾಕೆ ಅಂತಂದರೆ ನೀವು ಯಾರು ವಿಶ್ಲೇಷಣೆ ಮಾಡೋಕ್ಕೆ ತಯಾರಿಲ್ಲ. ಮೂಲ ನಂಬಿಕೆಯಲ್ಲೇ ಅಸಹಿಷ್ಣುತೆ ಇದೆ.
ಏ ತಿಳ್ಕಳೆ.
ಇಂಟಾಲರೆನ್ಸ್ ಅನ್ನೋದು ಇಸ್ಲಾಮಿನ ಮೂಲ ನಂಬಿಕೆಯಲ್ಲಿದೆ. ಅದು ಪ್ರಾಬ್ಲಮ್ಮು. ಮುಸಲ್ಮಾನರಲ್ಲ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಇರೋದು ಇಂಟಾಲರೆನ್ಸು. ನನ್ನ ಧರ್ಮದಲ್ಲಿ ಯಾರೋ ಅಲ್ಲೊಬ್ಬ ಇಲ್ಲೊಬ್ಬ ಇಂಟಾಲರೆನ್ಸ್ ಪರ್ಸನ್ ಇರ್ಬೋದು, ಆದರೆ ನನ್ನ ಧರ್ಮದ ಮೂಲ ನಂಬಿಕೆ ಸರ್ವಧರ್ಮ ಸಮಭಾವ, ದೇವನೊಬ್ಬ ನಾಮ ಹಲವು. ಹೇಳಿ ನೀವು ನೋಡೋಣ, ದೇವನ ದೇವನೊಬ್ಬ ನಾಮ ಹಲವು ಅಂತ ಜಗಳನೇ ಇರಲ್ಲ ಜಗತ್ತಿನಲ್ಲಿ. ಒಂದು ಪರ್ಮನ್ನು ಒಂದು ಪತ್ವ ಹೊಡಿಸಿ ದೇವನೊಬ್ಬ ನಾಮ ಹಲವು, ಎಲ್ಲ ದೇವರು ಕೂಡ ಅಲ್ಲಾನಿಗೆ ಸಮಾನ ಅಂತ ಹೇಳಿ ಜಗತ್ತಿನಲ್ಲಿ ಎಲ್ಲಿ ಜಗಳ ಇರುತ್ತೆ?
ನೀವು ಒಳ್ಳೆಯ ಸ್ಥಾನದಲ್ಲಿ ಒಂದು ಉನ್ನತ ಅಧಿಕಾರದಲ್ಲಿರುವಾಗ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡಬೇಕಾಗಿದೆ. ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಕ್ರೈಸ್ತರು ಭಾಳ ಕಷ್ಟದಲ್ಲಿದ್ದಾರೆ. ಇವರೇ ಭಾಳ ನೊಂದೋಗಿದ್ದೀವಿ. ಬೆಂಗಳೂರಲ್ಲೇ ನೋಡಿದ್ರೆ ಒಂದು ಮೂವತ್ತು ಲಕ್ಷ ಕ್ರಿಶ್ಚಿಯನ್ಸ್ ಮೇಲೆ ಇದ್ದಾರೆ. ಕರ್ನಾಟಕದಲ್ಲಿ ನಾನಾ ಭಾಗಗಳಲ್ಲಿ ತುಂಬ ಚರ್ಚ್ಗಳಾಗಲಿ, ಪಾದ್ರಿಗಳ ಮೇಲೆ, ಪಾಸ್ಟ್ಗಳ ಮೇಲೆ ಸಮಸ್ಯೆಗಳಿದೆ. ಈ ಸಮಯದಲ್ಲಿ ನಿಮ್ಮಿಂದ ಈಗ ಈಗಾಗಲೇ ಮಾತಾಡುವಾಗ ಎಲ್ಲರೂ ಒಂದು ಭಯದಲ್ಲಿ ಇದ್ದೀವಿ ನಾವು, ಮಾಡ್ತಾ ಇದ್ದೀವಿ.
ಭಯದ ಕಾರಣ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ. ಇಂಥ ಕಾರಣಕ್ಕೆ ನಾವು ಭಯದಲ್ಲಿದ್ದೀವಿ ಅಂತ, ಅವರವರ ಪಕ್ಷದ ಸ್ಟ್ಯಾಂಡ್ ಕಾರಣಕ್ಕ, ಸರ್ಕಾರದ ಸ್ಟ್ಯಾಂಡ್ ಕಾರಣಕ್ಕ, ಏನು?
ಅದೇ ಈಗ ಅನ್ನೆಸರಿಯಾಗಿ ಚರ್ಚ್ಗಳ ಮೇಲೆ ದಾಳಿ ನಡೀತಾ ಇದೆ, ಪಾಸ್ಟ್ಗಳ ಮೇಲೆ ದಾಳಿ ನಡೀತಾ ಇದೆ. Unnecessarily they will talk about conversion, ಏನೋ ಒಂದು ಕಾರಣ.
ಸತ್ಯ ಹೇಳಬೇಕು ಅನ್ನುವಂಥದ್ದು ಒಬ್ಬ ಕ್ರಿಶ್ಚಿಯನ್ರಿಗಿರುವಂಥ ಧಾರ್ಮಿಕ ಕಟ್ಟಳೆ ಅದು ಅಲ್ವಾ? ಸತ್ಯನೇ ಹೇಳಬೇಕು ಅನ್ನುವಂಥದ್ದು. ನಾನು ಹಿಂಗೆ ಬಂದಿದ್ದ ಫಾದರಿಗೆ ಕೇಳಿದೆ, ಹಣದ ಆಮಿಷ ತೋರಿಸಿ ಮತಾಂತರಗಳು ನಡೀತಾನೆ ಇಲ್ವಾ, ಸತ್ಯ ಹೇಳಿ ಅಂತ.
ಇಲ್ಲ ಇವರೇ.
ಓಕೆ ಓಕೆ ಸಿಟ್ರಿ ಅವರು ಮತಾಂತರದ ಹೆಸರಿನಲ್ಲಿ ಹಿಂಸಾಚಾರ ನಡೀತಾ ಇದೆ ಅಂತ.
ಈಗ ಏನಂದರೆ ಒಂದು ಒಂದೇನು ಅಂದರೆ ಸಂಭಾವಿತರು ನಿರ್ಭಯರಾಗಿರ್ಬೋದು. ಸಂಭಾವಿತರು ಯಾರೂ ಭಯ ಬೀಳಬೇಕಾದ ಅವಶ್ಯಕತೆ ಇಲ್ಲ. ಈ ನೆಲದ ಕಾನೂನನ್ನು ಗೌರವಿಸೋರು ನಿರ್ಭಯರಾಗಿರ್ಬೋದು. ಅವರಿಗೆ ಅಭಯವನ್ನು ನೂರಕ್ಕೆ ನೂರರಷ್ಟು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೊಡುತ್ತೆ. ಯಾರು ಯಾರು ಈ ನೆಲದ ಕಾನೂನನ್ನು ಗೌರವಿಸೋದಿಲ್ಲ ಅವರು ಭಯಕ್ಕೊಳಗಾಗಲೇಬೇಕು,
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅವ್ರು ಭಯಕ್ಕೊಳಗಾಗಲೇಬೇಕು, ಅವ್ರ ಶಿಕ್ಷೆ ಅನುಭವಿಸಲೇಬೇಕು. ಸಂಭಾವಿತರು ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ, ನಿರ್ಭಯರಾಗಿರಿ.
ಎಸ್, ದರ್ಶನ್ ದೇಸಾಯಿ.
ಸರ್, ಇವರು ಸಾದಿಕ್ ಅವರು ಮತ್ತು ರಜಾಕ್ ಅವರು ಮಾತಾಡ್ತಾ ಹೇಳಿದ್ರು, ನಾವು ತುಂಬ ಭಯದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತ. ಇವ್ರು ಎಷ್ಟು ಭಯದಲ್ಲಿದ್ದಾರೆ ಅಂದರೆ, ನಿನ್ನೆ ಹುಬ್ಳಿ ಧಾರವಾಡಲ್ಲಿ ಒಬ್ಬ ಮೌಲ್ವಿ ಪೊಲೀಸ್ ಕಮಿಷನರ್ ಕಾರ್ ಮೇಲೆ ನಿಂತ್ಕೊಂಡು ಒಂದು ಗುಂಪಿಗೆ ಪ್ರಚೋದನೆ ಕೊಡ್ತಾನೆ. ಅದೇ ಇವ್ರ ಪ್ರಕಾರ ಭಯ ಅಂದರೆ ಇನ್ನು ಇವ್ರಿಗೆ ಧೈರ್ಯ ಬಂದಾಗ ಏನು ಮಾಡ್ತಾರೆ ಅನ್ನೋದನ್ನ ಯೋಚನೆ ಮಾಡಿ ನನಗೆ ಈಗ ಭಯ ಆಗ್ತಾ ಇದೆ. ನಾನು ನಿಮಗೆ ಕೇಳಬೇಕಾಗಿರೋದು ಏನಂದರೆ, ರಾಮನವಮಿ ಉತ್ಸವ ಸುಮಾರು ಕಡೆ ನಡೀತು, ಗುಜರಾತ್ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಹನುಮಾನ್ ಜಯಂತಿ ಉತ್ಸವ ಡೆಲ್ಲಿಲಾಯಿತು. ಈ ಎಲ್ಲ ಕಡೆ ಒಂದು ವ್ಯವಸ್ಥಿತವಾದಂಥ ಕಲ್ಲು ತೂರಾಟ, ಒಂದು ದಂಗೆಯನ್ನು ಎಬ್ಬಿಸುವಂಥ ಕೆಲಸ ಒಂದು ಸಮುದಾಯದಿಂದ ನಡೆದಿದೆ.
ಅದು ಅದರ ಜೊತೆಗೆ ಒಂದು ಅಲಿಗೇಷನ್ ಕೂಡ ಇರುವಂಥದ್ದು, ಮುಸ್ಲಿಂ ಮೆಜಾರಿಟಿ ಪ್ರದೇಶಗಳಲ್ಲೇ ಮೆರವಣಿಗೆ ಹೋಗುತ್ತೆ, ಜೋರಾಗಿ ಮ್ಯೂಸಿಕ್ ಹಾಕ್ತಾರೆ, ಆ ಕಾರಣಕ್ಕೆ ಪ್ರಚೋದನೆ ಆಗ್ತಾ ಇದೆ.
ಒಂದು ಒಂದು ನಾನು ಅದನ್ನೇ ಹೇಳ ನಾನು ಅದನ್ನೇ ಹೇಳೋಣ ನಾನು ಹೇಳ ಅದನ್ನೇ ಹೇಳೋಣ ಅಂತ ಇದ್ದೆ. ಈ ಗಲಭೆ ಆಗಿರುವ ನೈಂಟಿ ಪರ್ಸೆಂಟ್ ಜಾಗಗಳು ಮುಸ್ಲಿಂ ಮೆಜಾರಿಟಿ ಏರಿಯಾಗಳು. ಮುಸ್ಲಿಂ ಮೈನಾರಿಟಿ ಜಾಗ ಇರೋ ಕಡೆಗಳಲ್ಲಿ ಗಲಭೆ ಆಗಿಲ್ಲ. ಈ ದೇಶದಲ್ಲಿ ಎಷ್ಟು ಪರ್ಸೆಂಟ್ ಹಿಂದೂಗಳಿದ್ದಾರೆ?
Eighty five.
Eight eighty eighty ಅಂತ ಇಟ್ಕೊಳ್ಳಿ, ಎಂಬತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ. ನಾವು ಯಾವತ್ತಾದರೂ ನೀವು ನೀವು ಹಿಂದೂಗಳಿರೋ ಜಾಗದಲ್ಲಿ ನಿಮ್ಮದು ಮೆರವಣಿಗೆ ತೆಗಿತೀರಲ್ಲ, ಈದ್ ಮಿಲಾದ್ ಯಾಕೆ ಮಾಡಬೇಕು ಅಂತ ಕೇಳಿದ್ದೀವಾ?
ರಂಜಾನ್ ರಂಜಾನ್ ಮೊಹರಂ.
ಯಾಕೆ ಕೇಳಿದ್ದೀವಾ? ಯಾವತ್ತೂ ಕೇಳಿಲ್ಲ. ನಿಮ್ಗೆ ಈ ಮಾನಸಿಕತೆ ಇದೆಯಲ್ಲ, ಈ ಮಾನಸಿಕತೆಯೇ ಅಪಾಯಕಾರಿ. ಪೈಗಂಬರ್ ಮತ್ತು ರಾಮನಿಗೆ ಹೋಲಿಕೆ ಮಾಡಿದಾಗ ಪೈಗಂಬರು ಪೂರ್ವಜನೋ ರಾಮ ಪೂರ್ವಜನೋ?
ನನಗೆ ಗೊತ್ತಿಲ್ಲ ಸರ್ ಅದು.
ಹಾಂ, ಇದು ನಿಮ್ಮ ಬುದ್ಧಿವಂತಿಕೆ. ಇದು ಏಳು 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 ಏಳನೇ ಏಳನೇ ಶತಮಾನದಲ್ಲಿ ಹೇಳಿ, ಈಗ ಕೇಳಿ, ಏಳನೇ ಸತ್ ಈ ನೆಲದಲ್ಲಿ ಎಲ್ಲಿದ್ರಿ ಇಮಾಮು?
ನಾವು ಇಮಾಮುಲ್ ಹಿಂದ್ ಅಂತ ತಿಳ್ಕೊಳ್ತೀವಿ. ಭಗವಂತ ರಾಮನಿಗೆ ನಾವು. ಇಮಾಮುಲ್ ಹಿಂದ್ ಅಂತ
ಈ ಈ ನೆಲದ ಈ
ನಾವು ನಮ್ಮ ನಂಬಿಕೆ
Abdul Razak Abdul Razak Abdul Razak
ಈ ನೆಲದಲ್ಲಿ ಈ ನೆಲದಲ್ಲಿ ಎಲ್ಲಿ ಮಸೀದಿ ಸಂಸ್ಕೃತಿ ಇತ್ರಿ? ಆ ಮಸೀದಿ ಸಂಸ್ಕೃತಿ ಬಂದಿದ್ದು, ಆಜಾನ್ ಕೂಗೋ ಸಂಸ್ಕೃತಿ ಬಂದಿದ್ದು, ಮೊದಲ ಆಕ್ರಮಣ ನಡೆದಿದ್ದು ಏಳನೇ ಶತಮಾನ, ಅದು ಸ್ಥಾಪಿತಗೊಂಡಿದ್ದು ಹತ್ತನೇ ಶತಮಾನದ ನಂತರ. ಇಲ್ಲಿ ಸ್ಥಾಪಿತಗೊಂಡಿದ್ದು ಹತ್ತನೇ ಶತಮಾನದ ನಂತರ. ಈ ನೆಲದ ಮೂಲ ನಿವಾಸಿಗಳು ಯಾರಿದ್ರು?
ಭಾರತೀಯರು,
ಹಿಂದೂಗಳಿದ್ದಿದ್ದು ಹಿಂದೂಗಳಿದ್ದಿದ್ದು
ಭಾರತೀಯರು, ಭಾರತೀಯರು.
ಹಿಂದೂಗಳಿದ್ದಿದ್ದು.
ಹಿಂದೂ ಅಂದ್ರೆ ಸಿಂಧು ನದಿಯ ಈ ಕಡೆ ವಾಸ ಮಾಡಿದವರು
ಆಯ್ತು, done done done. ಲಾ ಲಾ last question last question.
ಈಗ ಸರ್ಕಾರ ಆಸ್ತಿ ಜೀಪ್ ಹೊಡೆದಾಕ್ತಾರೆ, ಜೀಪಿ ಬೆಂಕಿ ಇಕ್ತಾರೆ, police station ಸುಡ್ತಾರೆ.
Okay okay ಇದು ತುಂಬ ಕಂಪ್ಯಾರಿಸನ್ ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ ಸಿ ಟಿ ರವಿ ಅವರೇ. ಉತ್ತರ ಪ್ರದೇಶದಲ್ಲಿ ಯೋಗಿ ಮಾಡೋದಕ್ಕಾಗತ್ತೆ, ಇಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಮಾಡೋದಕ್ಕಾಗತ್ತೆ.
ಇಲ್ಲ, ಒಂದು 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 ಒತ್ತಡಗಳು ಬರ್ತಾ ಇದ್ದಾವೆ.
ಹ್ಞೂ
ನಾವು ಏಕಕಾಲದಲ್ಲಿ ಯು ಪಿ ಮಾದರಿಯಲ್ಲಿ ಆಲೋಚನೆ ಮಾಡಲಿಕ್ಕಾಗಲ್ಲ. ಇಲ್ಲಿರುವಂಥ ವಾತಾವರಣನೇ ಬೇರೆ ಇದೆ, ಇಲ್ಲಿರೋ ವಾತಾವರಣನೇ. ಬಟ್ ಜನರ ಅಪೇಕ್ಷೆ ಇದೆ ಯು ಪಿ ಮಾದರಿ ತರಬೇಕು ಅಂಥೇಳಿ.
ಸರ್ ಇಲ್ಲ, ಯಾಕೆ ಯಾಕೆ ಅಪೇಕ್ಷೆ ಇದೆ ಅಂದರೆ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇರುವಂಥ ಯು ಉತ್ತರ ಪ್ರದೇಶದಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ದೇಶದ ಪಾಪ್ಯುಲೇಷನ್ ಇರುವಂಥ ಒಂದು ರಾಜ್ಯದಲ್ಲಿ ಎಲ್ಲ ಮೇಜರ್ ಟೌನ್ಸಲ್ಲಿ ರಾಮನವಮಿ ಉತ್ಸವ ನಡೆಯುತ್ತೆ, ಒಂದು ಕಡೆನೂ ಗಲಭೆ ನಡೆಯಲ್ಲ. ಅದಕ್ಕಾಗಿ ಜನ ಕೇಳ್ತಾ ಇರೋದು ಅಂತ ಯು ಪಿ ಮಾದರಿ ಸರ್ಕಾರ ನಮಗೆ ಕರ್ನಾಟಕದಲ್ಲಿ ಬೇಕು ಅಂತ. ಒಂದೇ ಒಂದು ಗಲಭೆ ಇಲ್ಲ, ಒಂದು ವೈಲೆನ್ಸ್ ಕೇಸ್ ಇಲ್ಲ. ಮೊನ್ನೆ ನಡೆದಂಥ ರಾಮನವಮಿ ಗುಜರಾತಲ್ಲಾಯ್ತು, ಮಧ್ಯಪ್ರದೇಶ್, ಡೆಲ್ಲಿಲಾಯ್ತು, ಯು ಪಿಯಲ್ಲಿ ಒಂದೇ ಒಂದು ಕೇಸ್ ಆಫ್ ವೈಲೆನ್ಸ್ ಇಲ್ಲ, ಎಲ್ಲರೂ ಶಾಂತಿಯುತವಾಗಿ.
no no case case of violence ಇಲ್ಲ ಅನ್ನೋದು ಒಂದು ಅಬ್ಸರ್ವೇಷನ್ ನೀವು ಮಾಡಿದಂಥದ್ದು. ಅದರ ಜೊತೆಗೆ ಸೌಹಾರ್ದದಿಂದ ರಾಮನವಮಿ ಉತ್ಸವ ನಡೆಯುತ್ತೆ. ಮುಸ್ಲಿಂ ಮೆಜಾರಿಟಿ ಏರಿಯಾದಲ್ಲಿ ಶೋಭಾಯಾತ್ರೆ ಹೋದರೆ ಪಾನಕ ಕೊಟ್ಟು ಸ್ವಾಗತ ಮಾಡಲಾಗುತ್ತೆ.
ಮಾಡಿ. ಸನ್ಮಾನ್ಯ ಯಡಿಯೂರಪ್ಪನವ್ರು ಇದ್ದಾಗ ಇದೆಲ್ಲ ನಡೆದಿಲ್ಲ.
ಸೌಹಾರ್ದದಿಂದ ನಡೆದಿದ್ದ ಸೌಹಾರ್ದದಿಂದ ನಡೆದಿದ್ದ ನಾನು ನೋಡಿದ್ದೀನಿ.
ನಾನು ಏನು ಹೇಳ್ತಾ ಇದ್ದೀರಿ ನೀವು, ಆ ಯು ಪಿ ಮಾದರಿ ಬರಬೇಕು ಅನ್ನೋದನ್ನು ನಾನು ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತೀನಿ. ಅನಿವಾರ್ಯ ಆದರೆ ಕಾನೂನು ಯಾರು ಕೈಗೆತ್ಕೊಳ್ತಾರೆ ಅವ್ರ
ಅಗೇನ್ಸ್ಟ್ Geneva
S
ಮೇಲೆ ಕಠಿಣ
convention,
S S
ಇಲ್ಲಿ ಇಲ್ಲಿ ಇಲ್ಲಿ
ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು.
ಅಗೇನ್ಸ್ಟ್.
ನಾಯಕತ್ವದ ಬಗ್ಗೆ ನಿಮ್ಮಲ್ಲಿ ಒಂದು ಡೈರೆಕ್ಟ್ ಪ್ರಶ್ನೆ ಇದೆ. ಈಗ ಕರ್ನಾಟಕ ಜನರು ಬಿ ಜೆ ಪಿ ನೋಡಿ, ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಇಲ್ಲ, ಬಂದು ಮೊದಲು ಬಂದಿದ್ದು ಕರ್ನಾಟಕದಲ್ಲಿ. ಯಡಿಯೂರಪ್ಪನವರು ಆಯ್ಕೆ ಮಾಡಿ ಒಳ್ಳೆ ನಾಯಕ ಅಂತ ಕೂಡ್ಸಿದ್ರು, ಅದು ಹೇಗೋ ಕಳೆದು ಹೋಯ್ತು. ಎರಡನೇ ಸತಿ ಮತ್ತೆ ಬಂದು ಕೂತಾಗ ಕೂಡ ಈಗ ಇವ್ರು ಹೇಳ್ದಂಗೆ ಒಂದು ವರ್ಷದಿಂದ ಇವೆಲ್ಲ ನಡೀತಿದೆ ಅಂತ ಹೇಳಿ ಇಲ್ಲಿ ಅಲ್ಪಸಂಖ್ಯಾತರು ವ್ಯಕ್ತಪಡಿಸ್ತಿದ್ದಾರೆ. ನಮಗೆ ನಾಯಕರು ಯಾರು? ಮುಂದೆ ನಾವು ಎಲೆಕ್ಷನ್ ಹೋಗ್ಬೇಕಾದ್ರೆ ಭಾಜಪಾಯಿಂದ who is the face, ನಾಯಕರು ಯಾರು? ನೀವೇ ಹೇಳಿದ್ದು, ನೀವು ಅಲ್ಲಿ ಮೋದಿ ಕಡೆ ತೋರಿಸ್ಬೇಡಿ.
ಪಾರ್ಲಿಮೆಂಟ್ರಿ ಬೋರ್ಡ್ ಆ ಟೈಮ್ ಬಂದಾಗ ಖಂಡಿತವಾಗೂ ಅನೌನ್ಸ್ ಮಾಡುತ್ತೆ. ವಿತೌಟ್ ಲೀಡರ್ಶಿಪ್ಪು ಎಲೆಕ್ಷನಿಗೆ ಹೋಗಲ್ಲ, ವಿತ್ ಲೀಡರ್ಶಿಪ್ ಎಲೆಕ್ಷನಿಗೆ ಹೋಗ್ತೀವಿ.
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಯಾರು ಅಂತ ನೀವು ಹೇಳಲ್ಲ, ಯಾರು ಅಂತ ಹೇಳಲ್ಲ ನೀವು.
ಅಲ್ಲ ಅಲ್ಲ, ನಾನು leader Leadership ವಿಷಯದಲ್ಲಿ ಡೆಲ್ಲಿ ಅವ್ರಿಗಿದ್ದಂಥ
Parliamentary board they will decide. ಹೈಯೆ ಅವರ್ ನಮ್ಮ party highest authority parliamentary board, ಅವರು ಡಿಸೈಡ್ ಮಾಡ್ತಾರೆ, ಫ್ಯಾಮಿಲಿ ಅಲ್ಲ.
ತಾವು ನೋಡ್ತಾ ಇದ್ದೀರಾ, ದಲಿತರ ಮೇಲೆ ಮತ್ತು ಕ್ರೈಸ್ತರ ಮೇಲೆ, ಮುಸಲ್ಮಾನ್ ಮೇಲೆ, ಬರೀ ಜಾಸ್ತಿ ದಲಿತರ ಮೇಲೇ ಈ ಹಿಂಸೆ ಆಗ್ತಾ ಇದೆ. ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋರು ಅವರೇ. ಆರ್ಥಿಕವಾಗಿ ಇರಲಿ, ಸಾಮಾಜಿಕವಾಗಿ ಕೂಡ ಇರಲಿ, ಏನು ಊಟ ಮಾಡಬೇಕು, ಎಂಥದ್ದು ಊಟ ಮಾಡಬೇಕು, ಹಲಾಲ್ ಮೀಟ್ ಇರಲಿ, ಮೊಟ್ಟೆ ಇರಲಿ, ಅದನ್ನು ಕೂಡ ಈಗ ಏಯ್ಟಿ ಪರ್ಸೆಂಟ್ ಹಿಂದೂಸ್ ಡಿಕ್ಟೇಟ್ ಮಾಡೋಕ್ಕೆ ಅವ್ರಿಗೆ ಹಕ್ಕಿದೆಯಾ?
ಯಾರಿಗೂ ಡಿಕ್ಟೇಟ್ ಮಾಡೋಂಗಿಲ್ಲ. ಇಂಡಿವಿಜುವಲ್ ರೈಟ್ಸ್ನು ಕೊಟ್ಟಿದೆ ಕಾನ್ಸ್ಟಿಟ್ಯೂಷನ್. ಸಂವಿಧಾನದಲ್ಲೇ ಗೋಹತ್ಯೆ ಬಗ್ಗೆ ಉಲ್ಲೇಖ ಆಗಿದೆ. ಗೋಹತ್ಯೆ ಮಾಡಿ ಗೋಮಾಂಸ ತಿನ್ನೋದೇ ನನ್ನ ಹಕ್ಕು ಅಂತ ಭಾವಿಸಿದರೆ ಅವರು ಈ ನೆಲದ ಸಂಸ್ಕೃತಿಯನ್ನು ಗೌರವಿಸಬೇಕು, ಕಾನೂನನ್ನು ಗೌರವಿಸಬೇಕು. ನಾವೆಲ್ಲ ಹೇಳಿದ್ದು, ಮಹಾತ್ಮ ಗಾಂಧಿ ಹೇಳಿದರು, ನನಗೆ ಒಂದು ದಿನದ ಅಧಿಕಾರ ಸಿಕ್ಕಿದ್ರೂ ಸಂಪೂರ್ಣ ಗೋಹತ್ಯೆ ಮಾಡ್ತೀನಿ ಅಂತೇಳಿ, ಗೋ ಗೋಹತ್ಯೆ ನಿಷೇಧ ಮಾಡ್ತೀನಿ, ಗೋಹತ್ಯೆ ಸಂಪೂರ್ಣ ಗೋಹತ್ಯೆ ನಿಷೇಧ ಮಾಡ್ತೀನಿ ಅಂತೇಳಿ ಒಂದು ದಿನದ ಅಧಿಕಾರ ಸಿಕ್ಕಿದ್ರು ಮಾಡ್ತೀನಿ ಅಂತೇಳಿ ಮಹಾತ್ಮ ಗಾಂಧಿಯವರು.
ಗೋಹತ್ಯೆ ನಿಷೇಧ ಮಾಡು,
ಮಹಾತ್ಮಾತಿಗೆ ಮಹಾತ್ಮ ಗಾಂಧಿಯವ್ರನ್ನ ಹೆಸರು ಬಳಸೋ ಜನ ಕಾನೂನು ತಂದ ಮೇಲೂ ಕೂಡ ನಾನು ಗೋಹತ್ಯೆ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಗೋಮಾಂಸನೇ ತಿಂತೀನಿ ಅಂತಂದರೆ ಅವರು ಪ್ರಚೋದಿಸುವ ಜನ ಆಗ್ತಾರೆ. ಪರ್ಯಾಯವಾದಂಥ ಫುಡ್ ಇದೆ, ನಾನ್ ವೆಜ್ಜಲ್ಲೇ ಪರ್ಯಾಯವಾದ ಫುಡ್ ಇದೆ, ತಗೋಬೋದು,
ಮಕ್ಕಳಿಗೆ ಮೊಟ್ಟೆ
ಎಸ್
ತಿನ್ಬೋದು,
ಅದು ಕೊಡ್ತಾ ಇಲ್ಲ, ಅದಕ್ಕೆ ಎಷ್ಟೋ ಒಂದು ವಿರೋಧ ಇದೆ.
ತಿನ್ಬೋದು. ಏನು ಏನು
ಮತ್ತೆ ನಮ್ಮ ದೇಶ ಗೋಹತ್ಯೆ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ, but we are the largest exporters of beef.
ಎಸ್
ಅದ್ರ ಬಗ್ಗೆ ನಾವು ಮಾತಾಡಲೇಬೇಕು.
ಮಾಲ್ ಸರ್ ಮೇಡಮ್,
ಹೌದು, ತಪ್ಪು ರೀ, ತಪ್ಪು ರೀ,
ಹಾಂ, we are number one.
Mall nutrition ಬಗ್ಗೆ.
ತಪ್ಪು ರೀ. ನನ್ನ ನನ್ನಂಥವನ ಕೈಗೆ ಈಗೇನು ಬೇಡ ಬಿಡಿ, ಚರ್ಚೆ ಬೇಡ, ಈಗ ಎಲ್ಲೆಲ್ಲಿಗೆ ಹೋಗ್ಬಿಡುತ್ತೆ, ಬೇಡ, ಅದು ನಾನು ಹೇಳಕ್ಕೆ ಹೋಗಲ್ಲ.
ನಮ್ಮಂಥವ್ರ ಕೈಗೆ ಅಧಿಕಾರ ಕೊಟ್ಟರೆ ಏನಾಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಹೊರಟಿದ್ರು ಅವರು, ಹೇಳೋದಕ್ಕೆ ಹೊರಟಿದ್ರು.
ಈಗ ನಮಗೇನ ನನಗೇನಂತಂದರೆ ನಾನು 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 ನಾನೇನು ನಾನೇನು ನಾನೇನೋದನ್ನು ಹೇಳಕ್ಕೆ ಹೋಗಲ್ಲ.
ಎಸ್ ಎಸ್
ಸಂಪೂರ್ಣ ಗೋಹತ್ಯೆ ನಿಷೇಧ ಆಗಬೇಕು ಅನ್ನೋದರ ಪರವಾಗಿ ಮುಂಚಿಂದಲೂ ನಮ್ಮ ಕಮಿಟ್ಮೆಂಟ್ ಇದೆ, ಅದಕ್ಕೆ ಕಾರಣವೂ ಇದೆ. ನೋಡಿ, ತಾಯಿ ಹಾಲು ಕುಡಿಯೋದು ಒಂದು ವರ್ಷ, ಹೆಚ್ಚು ಅಂದರೆ ಎರಡು ವರ್ಷ. ಈಗಿನ ಕಾಲದಲ್ಲಿ ಅದು ಕಷ್ಟ. ಆದರೆ ಗೋವಿನ ಹಾಲನ್ನು ಸಾಯೋವರೆಗೂ ಕುಡಿತೀವಿ.
ಎಸ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.